ಉತ್ತರ ಕರ್ನಾಟಕದ ಬಹುದಿನದ ಬೇಡಿಕೆಯಾಗಿರುವ ಕುಡಿಯುವ ನೀರಿಗಾಗಿ ರೈತರು ಹೋರಾಟ ಮಾಡುತ್ತಾ ಬಂದರೂ ಈವರೆಗೂ ಬೇಡಿಕೆ ಈಡೇರಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮುನ್ನೆಚ್ಚರಿಕಾ ಕ್ರಮ ವಹಿಸಿ ರೈತರ ಸಮಸ್ಯೆಗಳಾದ ಬೆಳೆ ವಿಮೆ, ಬೆಳೆ ಪರಿಹಾರ, ವಿದ್ಯುತ್ ಶಕ್ತಿ ಸಮಸ್ಯೆ, ಅತಿವೃಷ್ಟಿಗೆ ಬೇಸತ್ತು ಹೋಗಿದ್ದಾರೆ. ಸರ್ಕಾರಗಳು ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ನೀಡಬೇಕು ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಇಂದು ನವಲಗುಂದ ಪಟ್ಟಣದ ರೈತ ಹುತಾತ್ಮ ಬಸಪ್ಪ ಲಕ್ಕುಂಡಿಯವರ ವೀರಗಲ್ಲಿಗೆ ಮಾಲಾರ್ಪಣೆ ಮಾಡಿ ಅವರು ಮಾತನಾಡಿದರು. ರೈತರಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಮಾಸಾಶನ, ಬೆಣ್ಣಿಹಳ್ಳಕ್ಕೆ ತಡೆಗೋಡೆ ಕಟ್ಟಿ ಎಂಟು ಟಿಎಂಸಿ ನೀರನ್ನು ಸಂಗ್ರಹಿಸುವಂತೆ ಇಟ್ಟುಕೊಳ್ಳಲು ಯೋಜನೆಯನ್ನ ರೂಪಿಸಬೇಕಿದೆ ಎಂದರು. ಈ ವೇಳೆ ಸಿದ್ದಣ್ಣ ತೇಜಿ, ನಾಗಪ್ಪ ಉಂಡಿ, ನಾರಾಯಣ್ ಆರೇರ್ ಸೇರಿದಂತೆ ಅನೇಕ ರೈತರು ಹಾಜರಿದ್ದರು. J S K Kannada news, Navalgund.
ಇವತ್ತೇನು ಇಲ್ಲಿ ನಲವತ್ನಾಲ್ಕನೇ ವರ್ಷದ ರೈತ ಹುತಾತ್ಮ ದಿನಾಚರಣೆ ಆಚರಿಸ್ ಆಚರಿಸ್ತೀವಿ. ಎಲ್ಲ ಕಡೆಯಿಂದನೂ ರೈತರು ಬಂದು ನವಲಗುಂದ ನವಲಗುಂದಕ್ಕೆ ಬಂದು ಅವರ ಒಂದು ನಮನಗಳನ್ನ ಸಲ್ಲಿಸೋಕ್ಕೋಸ್ಕರ ಬರ್ತಿದ್ದಾರೆ. ನಾನು ಇವು ಇವತ್ತು ಏನು ಹೇಳ್ಬೇಕಂತ ಇದ್ದೀನಿ ಅಂದರೆ, ಸರ್ಕಾರಗಳು ಅತಿ ಹೆಚ್ಚು ಗಮನ ತಗೋಬೇಕಾಯ್ತದೆ ಹಲವಾರು ರೈತ ಸಮಸ್ಯೆಗಳ ಬಗ್ಗೆ. ಈಗ ಈ ಭಾಗದಲ್ಲಿ ಈಗ ಮಹದಾಯಿ ಸಮಸ್ಯೆ ಇರ್ಬೋದು, ವಿದ್ಯುತ್ ಶಕ್ತಿ ಸಮಸ್ಯೆ ಇಡೀ ರಾಜ್ಯದಲ್ಲಿ ಕಾಡು ಬರ್ತಾ ಇದೆ. ಏನು ಅಕ್ರಮ ಸಕ್ರಮ ಮಾಡಬೇಕು. ಅದಾದ ನಂತರ ಬೆಳೆ ಪರಿಹಾರ, ಅದು ಈಗ ಮಳೆ ಆಯ್ತಾ ಐತೆ, ಖುಷಿ ಆಯ್ತದೆ, ಆದರೆ ಅತಿವೃಷ್ಟಿ ಆದ್ರೂ ಕಷ್ಟ ಆಯ್ತದೆ ನಮಗೆ. ಇದನ್ನೆಲ್ಲ ಗಣನೆಗೆ ತಗೊಂಡು ಸರ್ಕಾರಗಳು ಮುನ್ನೆಚ್ಚರಿಕೆ ತಗೊಂಡು ಮುನ್ನೆಚ್ಚರಿಕೆ ವಹಿಸಿ ನಮ್ಮ ರೈತರ ಜೀವನನ ಕಟ್ಟಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಬೆಳೆಗಳಿಗೆ ಪರಿಹಾರ ಕೊಡೋದ್ರ ಮೂಲಕ ಸಹಕಾರ ಕೊಡಬೇಕು ಅಂತ ನಿಮ್ಮಲ್ಲೆಲ್ಲ ನಿಮ್ಮ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
Thank you sir.